ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ ರೀ. ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ರೀ, ಅನ್ನ ಮಾಡ್ತೀನಿ, ಪಲಾವನ್ನ ಮಾಡ್ತೀನಿ. ಅದಕ್ಕೆಲ್ಲ ಹೆಚ್ಚಿಟ್ಕೊಂಡಿನಿ. ಈಗ ಮಾಡೋಣ ಬರ್ರಿ. ಸಿದ್ದು ಬಂದ ನೋಡ್ರಿ.
ಆಯ್.
ಕಾಯಕ್ಕೆ ಇಟ್ಟೀನಿ ರೀ. ಸ್ವಲ್ಪ ತುಪ್ಪ ಹಾಕ್ತೀನಿ. ಅದು ಗಟ್ಟಿ ಆಗ್ಬಿಟ್ಟೈತ್ರಿ ತುಪ್ಪ. ತುಪ್ಪ ಹಾಕೀನಿ ರೀ, ಸ್ವಲ್ಪ ರುಚಿ ಆಗತ್ತೆ ರೀ. ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ, ಭಾಳ ಹಾಕಲ್ಲ. ಈಗೀಗ ಜೀರಿಗೆ ಸಾಸಿವೆ ಅವನ್ನೆಲ್ಲ ತಗೊಂಡು ಈಗ ನೋಡ್ರಿ, ಎಣ್ಣೆ ಕಾದೈತಿ ನೋಡ್ರಿ. ಈಗ ಎಣ್ಣೆ ಕಾದೈತಿ. ಈಗ ಅವನಷ್ಟು ಹೆಚ್ಚಿಟ್ಕೊಂಡಿನಲ್ಲ, ಜೀರಿಗೆ ಸಾಸಿವೆ ಹಾಕಿನಿ, ಅವ್ನ ಹೆಚ್ಚಿಟ್ಕೊಂಡಿನಲ್ಲ, ಅವನ್ನ ಹಾಕ್ತೀನಿ ನೋಡ್ರಿ. ಈಗ ಅಷ್ಟು ಹೆಚ್ಚಿಟ್ಕೊಂಡಿರೋವೆಲ್ಲ ಹಾಕಿ ನೋಡ್ರಿ. ಈಗ ಅದನ್ನೇನು ನಾನು ಹೆಚ್ಚಿಟ್ಕೊಂಡಿರೋದೇನು ತೋರಿಸ್ಲಿಲ್ಲ ರೀ ನಾನು. ನೋಡ್ರಿ, ಎಲ್ಲ ಅಷ್ಟು ಹಾಕಿನಲ್ಲ, ಕ್ಯಾರೆಟ್, ಗಜ್ರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟಿ, ಬೀನ್ಸು ಹಾಕಿ ನೋಡ್ರಿ. ಇಷ್ಟು ಹಾಕಿ ನೋಡ್ರಿ. ನೋಡ್ರಿ, ಇದಕ್ಕೆ ಏನೇನು ಹಾಕಿನಿ ಅಂತಂದ್ರೆ ಉಪ್ಪು, ಗರಂ ಮಸಾಲ, ಅರ್ಶಿನ ಪುಡಿ, ಕರಿಬೇವು ಇಷ್ಟು ಹಾಕಿ ನೋಡ್ರಿ. ಇದನ್ನ ಚೆನ್ನಾಗಿ ಕೈ ಆಡಿಸ್ತೀನಿ ನೋಡ್ರಿ. ಈಗ ವಟಾಣಿ ಹಾಕೀನಿ ರೀ, ಆಮೇಲೆ ಆಲೂಗಡ್ಡೆ ಹಾಕಿ ನೋಡ್ರಿ ಹೆಚ್ಚಿ. ಇದು ಅದಕ್ಕೆ ಫೋನ್ ಬಂದ್ ಆಗಕತ್ತೈತ್ರಿ ಅದನ್ನ ವೀಡಿಯೋ ಮಾಡೋ ಮುಂದೆ. ಅದಕ್ಕೆ ಅದನ್ನ ತೋರಿಸ್ಲಿಲ್ಲ ರೀ ನಾ, ಬಂದ್ ಆಗಿಬಿಡ್ತ್ರಿ ಅದು. ಇಷ್ಟು ಹಾಕಿ ನೋಡ್ರಿ, ಇದನ್ನ ಚೆನ್ನಾಗಿ ಕೈ ಆಡಿಸ್ತೀನಿ ರೀ. ಈಗ ನೋಡ್ರಿ, ಎಲ್ಲ ರೆಡಿ ಆಯ್ತು. ಈಗ ಕುಕ್ಕರ್ ಡಕ್ಕನ್ ಹಾಕಿ ನೋಡ್ರಿ, ಮುಚ್ಚಿನೀಗ ಸೀಟಿ ಹೊಡಿಲ್ರಿ ಅದು. ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ನೋಡ್ರಿ. ಪಲಾವ್ ರೆಡಿ ಆಗೈತಿ ಇಲ್ಲೇ. ಈಗ ಊಟ ಮಾಡ್ತೀವಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಬಂದೈತೆ ನೋಡ್ರಿ. ಸುಡ್ತೈತ್ರಿ ಪಲಾವ್. ಕಲರ್ ಇದ್ರೆ ಜಾಸ್ತಿ ಬಂದೈತ್ರಿ, ಇಲ್ಲಿ ಕಮ್ಮಿ ಐತ್ರಿ ಕಲರ್. ಎಷ್ಟು ಮಸ್ತ್ ಆಗೈತ್ರಿ ಇದು ಬೆಂಡೆಕಾಯಿ ಪಲ್ಯ. ಹುರಿದು ಮಾಡೀನಿ ನೋಡ್ರಿ. ನೀರು ಹಾಕಿಲ್ರಿ, ಅಷ್ಟ ಹುರಿದು ಮಾಡೀನಿ ರೀ, ನೀರು ಹಾಕಿಲ್ರಿ. ಕೆಂಪಗೆ ಜಾಸ್ತಿ ಬರಕತ್ತೈತಿ ಬಿ ಅದು, ಅದಕ್ಕೆ ಕಲರ್ ನಿಂಗೆ ಇಡೋಕೆ ಬರ್ಲವ ನೋಡ್ರಿ. ಮಸ್ತ್ ಆಗೈತೆ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡೆ ಹೆಚ್ಚಿಟ್ಟೈತ್ರಿ, ಮೊಸರು ಮೊಸರು ಐತಿ ಇಲ್ಲಿ, ಪುಡಿ ರೊಟ್ಟಿ. ರೊಟ್ಟಿ ಮೆತ್ತಗದವ್ರಿ, ರೊಟ್ಟಿ ಮೆತ್ತಗದವ್ರಿ. ಈಗ ಊಟ ಮಾಡ್ತೀವಿ ನೋಡ್ರಿ. ಎಲ್ಲ ಒಂದು ಚಟ್ನಿ ತೆಗಿಯಕತ್ತೀರಿ.
ಈಗ ನೋಡ್ರಿ, ಸಂತ್ಯಾಕ್ ಹೋಗಿದ್ರಿ ನಿನ್ನೆ. ಇಲ್ಲೇ ಈ ಅಂಗಡಿಗೆ ಎದಕ್ಕೆ ಹೋಗಿವಪ್ಪ ಅಂತಂದ್ರೆ ಬಾಕ್ಲಿ ಪರದೆ ಬೇಕಾಗಿತ್ತು ರೀ ನಮ್ಗೆ. ಅದು ಧೂಳ ಅದೆಲ್ಲ ಒಳಗೆ ಹಂಗೆ ಬರಕತ್ತಿತ್ತು ರೀ. ಅದಕ್ಕೆ ಒಂದು ಬಾಕ್ಲಿ ಪರದೆ ತೊಗೊಂಬಂದ್ರೆ ಆತಂತ ಹೋಗಿದ್ವಿ ನೋಡ್ರಿ. ಒಳಗೆಲ್ಲ ವಿಡಿಯೋ ಮಾಡೈತೆ ನೋಡ್ರಿ. ಈಗ ಬ್ಯಾಗು ಅವೆಲ್ಲ ಅದಾವ ನೋಡ್ರಿ ಒಳಗೆ. ನಮ್ಗೆ ಅಡ್ಗೆ ಸಾಮಾನು ಏನೇನು ಬೇಕಾಗಿರ್ತಾವೆ ಅವೆಲ್ಲ ಅದಾವು. ಟೇಶ್ನರ್ ಸಾಮಾನು ಅದಾವು. ಅಲ್ಲಿ ಏನು ಇಂಥದ್ದು ಸಿಗಂಗಿಲ್ಲ ಅನ್ನಂಗಿಲ್ಲ ನೋಡ್ರಿ, ಎಲ್ಲ ಸಿಗ್ತಾವೆ ನೋಡ್ರಿ ಆ ಅಂಗಡ್ಯಾಗ. ತೆಳಗೆ ತೆಗ್ಗಿನ ತೆಳಗೆ ಐತ್ರಿ ಅದು ಅಂಗಡಿ. ಆ ಅಂಗಡಿ ಹೆಸರು ಏನೋ ಐತ್ರಿ, ನನಗೂ ಗೊತ್ತಿಲ್ಲ ರೀ, ನನಗೆ ಓದಕ್ಕೆ ಬರಲ್ಲ ಏನಿಲ್ಲ ರೀ. ನಾವು ಯಾವಾಗಲೂ ಅಲ್ಲೇ ತೊಗೊತೀವಿ ರೀ. ಏನಾರ ಅಲ್ಲಿ ಬಕೆಟು ಇಂಥವು ಏನಾರ ಬೇಕಾದ್ರೆ ಅಲ್ಲೇ ತೊಗೊತೀವಿ ರೀ. ಚಲೋ ಇರ್ತಾವೆ ನೋಡ್ರಿ ಅಲ್ಲಿ ಪುಟ್ಟಿ, ಬಕೆಟು ಇಂಥವೆಲ್ಲ ನಾವು ಜಾಸ್ತಿ ಅಲ್ಲೇ ತೊಗೊಂಬರೋದ್ರಿ. ಈಗ ಕಾಯಿಪಲ್ಲೆ ಹಾಕೋ ಪುಟ್ಟಿ ಇಂಥವೆಲ್ಲ, ಜಗ್ಗು ಇಂಥವೆಲ್ಲ ನಮ್ಗೆ ಏನು ಬೇಕಾದ್ರೆ ಅಲ್ಲೇ ತೊಗೊಳೋದ್ರಿ. ಇಲ್ಲಿ ನೋಡ್ರಿ, ಇದನ್ನ ಯಾರು ಮಾಡ್ಯಾರಪ್ಪ ಈ ಕೆಲಸ ಅಂತಂದ್ರೆ ನಮ್ಮ ಸಿದ್ದು ಮಾಡ್ಯಾನ ನೋಡ್ರಿ. ಆತ ಎದಕ್ಕೆ ಗಾಡಿ ಇದು ಏನು ರೀ ವಿಡಿಯೋ ಹಿಡ್ದಾನ ನೋಡ್ರಿ ಇಲ್ಲಿ. ಅವ್ರ ಅಪ್ಪಾಜಿ ಕೈಯಿಂದ ಇಸ್ಕೊಂಡು ಆ ಗಾಡಿಗೆ ಹಿಡ್ದಾನ ರೀ ಆತ. ಜೂಮಾಗಿ ತೋರ್ಸ್ಯಾನ ರೀ ಅದನ್ನು. ಬ್ಯಾಗು ಅವೆಲ್ಲ ಸಿಗ್ತಾವೆ ನೋಡ್ರಿ. ಸ್ಕೂಲ್ ಬ್ಯಾಗು, ದೊಡ್ಡವ್ರ ಬ್ಯಾಗು, ವ್ಯಾನಿಟಿ ಬ್ಯಾಗ್ ಅಂತಾರಲ್ಲ ಅವು. ಮತ್ತು ಅವು ಏನೋ ಕಸಿ ಪುಟ್ಟಿ ಏನು ಅಂತಾರಲ್ಲ ರೀ, ದೀಪಾವಳಿಯಾಗ ಹಾಕ್ತಿರ್ತಾರಲ್ಲ ಅಂಥವು ಸಿಗ್ತಾವೆ ನೋಡ್ರಿ. ಬಾಗ್ಲಿಗೆ ಅವು ಪರ್ದೆ ಅಲ್ರಿ, ಇನ್ನೊಂದು ಥರ ಇರ್ತಾವಲ್ಲ ಇವು ಏನ ನೋಡ್ರಿ, ಇವು ಕಿಡ್ದಾನ ರೀ. ಚೆಸ್ ಅಂತ ನೋಡ್ರಿ, ಇದೇನೋ ಚೆಸ್ ಅಂತ್ರಿ. ನನಗೂ ಗೊತ್ತಿಲ್ಲ ರೀ ಅದ್ರ ಬಗ್ಗೆ. ಸಿದ್ದು ನೋಡ್ರಿ, ಈಗ ತೊಗೊಳಕತ್ತಾರ ನೋಡ್ರಿ. ಇದು ಏನು ಕೆಂಪು ಕಲರ್ ಹಿಡ್ದಾರಲ್ರಿ ನಮ್ಮ ಮನೆಯವರು, ಇದನ್ನ ತೊಗೊಂಡಾರ ನೋಡ್ರಿ. ಇದನ್ನ ತೊಗೊಂಬಂದೈತೆ ನೋಡ್ರಿ. ನೋಡ್ರಿ, ಚಂದ ಐತ್ರಿ ಅದು. ನಾನು ಯಾವ್ದಾರು ದೇವ್ರದ್ದು ಇದ್ರೆ ತೊಗೊಂಬಾರಪ್ಪ ಅಂತಂದು ಹೇಳಿದ್ದೀನಿ ರೀ. ಆತ ಇದನ್ನು ತೊಗೊಂಬಂದಾನ ರೀ. ಕೊಡ್ರಿ ಅಂತಂದು ಮತ್ತೆ ಮಾಡಿದ್ವಿ ನೋಡ್ರಿ. ಭಾಳ ಏನು ಸಂತಿ ಮಾಡಿಲ್ಲ ರೀ, ಹೋದ ವಾರ ಮಾಡಿದ್ದೆ ಇತ್ತು ರೀ. ಇದು ವಾರ ಬರೀ ಇಷ್ಟಕ್ಕೆ ಹೇಳೋದು ತಾತ್ ಬಿಟ್ಟು ಬರೋದು ಹಿಂಗಾಗಿತ್ತು ರೀ. ಮತ್ತು ಈ ವಾರ ಸಂತಿ ಇಲ್ಲಲ್ರಿ, ಹಂಗಾಗಿ ಮತ್ತೆ ಇದನ್ನು ತೊಗೊಂಬಂದು ನೋಡ್ರಿ ಅಂತ. ಕಾಜಿನೂ ಅಂತಾರಲ್ಲ, ಆದರೂ ಬಿಡ್ಲೇ ಇಲ್ರಿ ನಮ್ಮ ಸಿದ್ದು ಕಡೆ ಕಲ್ಕ ಒಂದು ಗಾಡಿ ಕೊಡ್ಸ್ಕೊಂಬಂದನ್ರಿ. ಇಲ್ಲಿ ಐತೆ ನೋಡ್ರಿ, ಈಗ ತೆಗಿಯಕತ್ತಾರಲ್ಲ, ಈ ಗಾಡಿ ಕೊಡ್ಸ್ಕೊಂಬಂದಾನ ನೋಡ್ರಿ. ಅವ್ರ ಅಣ್ಣಾರು ತೆಗಿಯಕತ್ತಾರಲ್ಲ, ಅದ ಗಾಡಿನ ಕೊಡ್ಸ್ಕೊಂಬಂದಾನ ನೋಡ್ರಿ.
20 ರೂಪಾಯಿ ಇದೆ.
ನೋಡ್ರಿ, ಏಟ್ ಐತಿ ನೋಡ್ರಿ ಅದು. ಎಲ್ಲ ಅಷ್ಟು ಉರುದು ಹೇಳ್ತಾವ ನೋಡ್ರಿ ಸಾಮಾನು. ಯಾವ್ದ ತಗೊಲಿ, ಯಾವ್ದ ಇದು ಮಾಡಲಿ, 100 ರೂಪಾಯಿ ಮ್ಯಾಗ ಹೇಳ್ತಾರೆ. 100 ರೂಪಾಯಿ ಕಮ್ಮಿ ಯಾವುದು ಹೇಳಲ್ರಿ. ಸಣ್ಣ ಗಾಡಿ 20 ರೂಪಾಯಿ ನೋಡ್ರಿ.
ಅದು ಬಾಕ್ಲಿಗೆ ಹಾಕೋದು 130 ರೂಪಾಯಿ. 130. ಈಗ ಫೆನಾಲು ಏನೇನೋ ಸಿಗ್ತಾವ್ರಿ ಅವೆಲ್ಲ, ಕುಕ್ಕರು ಅವೆಲ್ಲ ಸಿಗ್ತಾವೆ. ಐತಾರಲ್ರಿ, ಗದ್ದಲ ಇರ್ತೈತ್ರಿ. ನೀರಿನ ಪೈಪ್ ಸಿಗ್ತಾವೆ ನೋಡ್ರಿ ಅಲ್ಲಿ. ಎಲ್ಲ ಸಿಗ್ತಾವೆ ನೋಡ್ರಿ ಅಲ್ಲಿ, ಏನು ಇಂಥ ಸಿಗಲ್ಲ ಅನ್ನೋದಿಲ್ಲ. ಈ ಥರ ತೆಗ್ಗಿನಾಗ ಐತ್ರಿ ಅದು. ಗದ್ದಲ ಅಂದ್ರೆ ಅಷ್ಟು ಗದ್ದಲ ನೋಡ್ರಿ ಅದು. ಐತಾರ ದಿನ ಅಂತೂ ಜಗ್ಗಿ ಗದ್ದಲ ಇರ್ತೈತ್ರಿ. ಫಸ್ಟೆಲ್ಲ ನಾವು ಐತಾರ ಮಾಡ್ತಿದ್ದಿಲ್ಲ ರೀ ಸಂತೆನ. ಸುಮ್ಮನೆ ನಮಗೆ ಬೇಕಾದ ಬೇಕಾದ ತರೋದಲ್ಲ, ಏನು ಸಿಕ್ಕ ಸಿಗ್ತೈತ್ರಿ ಇಲ್ಲಿ, ದಿನಾನೂ ಸಿಗ್ತೈತಿ. ಹಂಗಾಗಿ ತೊಗೊತಿದ್ವಿ ರೀ. ಈಗ ವೀಡಿಯೋ ಮಾಡ್ತೀವಲ್ಲ, ಸ್ವಲ್ಪ ಬೇಕಾಗಿತ್ತು ತೊಗೊಂಡು ಒಂದು ವೀಡಿಯೋ ಮಾಡ್ಕೊಂಬಂದ್ರೆ ಆಗತ್ತಲ್ಲ ಅಂತಂದು ಈಗ ಮಾಡಕತ್ತೀನಿ ನೋಡ್ರಿ. ವೀಡಿಯೋ ಮಾಡಕತ್ತೀನಿ, ಮಾಡ್ತೀವಿ ರೀ ಸಂತೆನ. ಈಗ ಕಿರಾಣಿ ಅಂಗಡಿಗೆ ಬಂದ್ರಿ. ಈಗ ಸಕ್ರೆ ಖಾಲಿ ಆಗ್ಬಿಟ್ಟೈತ್ರಿ, ಚಾಪುಡಿ, ಸಕ್ರೆ ಚಾಪುಡಿ ಜಲ್ದಿ ಖಾಲಿ ಆಗುತ್ತೆ ನಮ್ಮ ಮನ್ಯಾಗ. ಯಾಕಂತಂದ್ರೆ ಚಹಾ ಒಂದು ಸ್ವಲ್ಪ ಜಾಸ್ತಿ ಮಾಡ್ತೀವಿ ರೀ ನಾವು.
ಅಣ್ಣ, 1 ಕಿಲೋ ಸಕ್ಕರೆ ಕೊಡು. 2 ಕಿಲೋ ಚಾಪುಡಿ.
ಅಷ್ಟು ಹೇಳ್ತಾರೆ. ಸಕ್ಕರೆ, ಚಾಪುಡಿ ಮತ್ತು ತೊಗೊಂಬಂದಾರ ನಿನ್ನೆ. ಮತ್ತೇನೋ ತೊಗೊಂಬಂದಾರ, ಕಾಳು ತೊಗೊಂಬಂದಾರ, ಮಡ್ಗಿ ಕಾಳು, ಹೆಸರು ಕಾಳು.
ಏ, ಅರ್ಧ.
ಸಾಬೂನು, ಹೋದ ವಾರ ಸಾಬೂನು ತಂದಿದ್ದಿಲ್ಲ ರೀ, ಬಟ್ಟೆಗೆ ಹಚ್ಚೋ ಸಾಬೂನು. ಸಾಬೂನು ತೊಗೊಂಬಂದಾರ್ರಿ, ಸಕ್ಕರೆ ಪುಡಿ ತೊಗೊಂಬಂದಾರ, ಇಷ್ಟು ತೊಗೊಂಬಂದಾರ್ರಿ. ಅದನ್ನೇನು ನಾ ತೋರಿಸ್ಲಿಲ್ಲ ರೀ, ಬಂದಿಂದು ವೀಡಿಯೋ ಮಾಡಲಿಲ್ಲ. ಹೋದ ವಾರ ನಾ ತೋರಿಸಿದ್ವಲ್ಲ, ಒಳ್ಳೆ ಮಳ್ಳೆ ನಿಮ್ಗೆ ತೋರ್ಸ್ಬೇಕು ಬಿಡು ಆ ಕಡೆ ಒಂದು ನಾನು ತೋರಿಸ್ಲಿಲ್ಲ. ಹೊರಗೆಲ್ಲ ವಿಡಿಯೋ ಮಾಡ್ಯಾನ ನೋಡ್ರಿ. ಅವ್ರ ಅಪ್ಪಾಜಿ ಕೈಯಾಗ ಫೋನ್ ಇಸ್ಕೊಂಡು ವಿಡಿಯೋ ಮಾಡ್ಯಾನ. ಬೆಳ್ಳುಳ್ಳಿ ತಗೊಂಬಂದಾರ, ಬೆಳ್ಳುಳ್ಳಿ ಖಾಲಿ ಆಗ್ಬಿಟ್ಟೈತಿ. ಆ ಅಣ್ಣ ಏನೋ ಅನ್ನಕತ್ತೇನ್ರಿ ನಮ್ಮ ಸಿದ್ದು. ಇಲ್ಲೇ ಟೋಸ್ಟ್ ತಗೊಂಬಂದಾರ್ರಿ, ಅಂದ್ರೆ ಬ್ರೆಡ್ಡಿನೂ ಇರ್ತಾವಲ್ಲ, ಅಂಥವು ತಗೊಂಬಂದಾರ ನೋಡ್ರಿ. ಅದಕ್ಕೆ ಇಲ್ಲಿ ಗಾಡಿ ನಿಂದಿರ್ಸ್ಯಾರ್ರಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆಲ್ಲರಿಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನೀವು ಲೈಕ್ ಮಾಡೋದ್ರಿಂದ ನನಗೆ ಭಾಳ ಹೆಲ್ಪ್ ಆಗತ್ತೆ ರೀ ಫ್ರೆಂಡ್ಸ.
ಎಲ್ಲ ತೊಗೊಳಕತ್ಯಾರ ನೋಡ್ರಿ. ನೀವು ಎಷ್ಟು ಲೈಕ್ ಮಾಡ್ತಾರೆ ನಮ್ಮ ವಿಡಿಯೋ ಅಷ್ಟು ಮುಂದಕ್ಕೆ ಹೋಕ್ಕಾವ ನೋಡ್ರಿ. ನೋಡಿದ್ರೆ ಲೈಕ್ ಮಾಡಿದ್ರೆ ಮುಂದಕ್ಕೆ ಹೋಕ್ಕವಂತ್ರಿ ಅವು. ಬೇಸ್ತಾರ ದಿನ ನಮ್ಮೂರ ಜಾತ್ರೆ ಐತ್ರಿ ಹೆಸ್ರೂರಾಗ, ಸಣ್ಣ ಬಸಪ್ಪನ ಜಾತ್ರೆ ಐತ್ರಿ ಬೇಸ್ತಾರ ದಿನ. ನಮ್ಮ ಸುಪ್ರಿಯಾ ನನಗೆ ಡ್ರೆಸ್ ಕೊಡಿಸ್ರಿ ಮಮ್ಮಿ, ಹಳೆವಾಗ್ಬಿಟ್ಟವು ಎಲ್ಲ ಡ್ರೆಸ್ ಕೊಡಿಸ್ರಿ ಅಂತಂದು ಕಲೆ ಬಿದ್ದಾಳ್ರಿ. ನೋಡ್ಬೇಕ್ರಿ ಏನಾಗುತ್ತಂತಂದು. ಅಷ್ಟ್ರೊಳಗೆ ಯಾವಾರ ರೊಕ್ಕ ಬಂದ್ವು ಅಂತಂದ್ರೆ ಒಂದು ಡ್ರೆಸ್ ಕೊಡಿಸ್ಬೇಕಂತ ಮಾಡೇನಿ ರೀ. ಭಾಳ ದಿನ ಆತ್ರಿ ಈಕಿ ಅವ್ರ ಅಕ್ಕನೂ ಈಕೆ ಹಾಕ್ಯನಕತ್ತಾಳ್ರಿ. ಈಕಿಗೆ ಅಂತ ನಾವು ಡ್ರೆಸ್ ಕೊಡ್ಸಿಲ್ಲ ರೀ ಇನ್ನು ನಾವು, ಅವ್ರ ಅಕ್ಕನೂ ಹಾಕ್ಯನಕತ್ತಾಳ್ರಿ. ಯಾಕಂತಂದ್ರೆ ಆಕೆ ಹಾಸ್ಟ್ಲಾಗ ಇರಕ್ಕೆಲ್ಲ ಅಲ್ರಿ, ಇರಕ್ಕೆಲ್ಲ ಯಾವಾಗಾರ ಅವ್ರ ಅಪ್ಪಾಜಿಯರು ಅವ್ರ ಕಾಕನಾರು ಕೊಡ್ಸಿದ್ವು, ಹಂಗೊಂದು ಹಿಂಗೊಂದು ಕೊಡ್ಸಿದ್ವು ಅದಾವ್ರಿ. ಒಂದು ಮೂರನ ಅದಾವ್ರಿ ಆಕಿ ಕಡೆ ಡ್ರೆಸ್ ಹಾಕಿ ಈಕಿ ಕೊಡ್ತಾಳ್ರಿ, ಅವ್ರ ಅಕ್ಕ ತಂಗಿ ಕೊಡ್ತಾಳೆ. ಅದಕ್ಕೆ ಈಗೇನಂತಾಳ್ರಿ, ಮಮ್ಮಿ ನಾ ಬರೀ ಅಕ್ಕನೂ ಹಾಕ್ಯನಕತ್ತೀನಿ, ನನಗೊಂದು ಕೊಡಿಸ್ರಿ ಮಮ್ಮಿ ನಾ ಜಾತ್ರೆಗೆ ಅಂತಂದು ಅನ್ನಕತ್ತಾಳ್ರಿ. ತೀರಾ ಅಂತ ಪ್ರಿಯ ನಾಟ ಮಾಡಲ್ರಿ ಫ್ರೆಂಡ್ಸ ನನ್ನ ಮಕ್ಕಳು. ಇಲ್ಲಪ್ಪ ಅಂತ, ಇಲ್ಲಮ್ಮ ರೊಕ್ಕ ಇಲ್ಲ ಸ್ವಲ್ಪ ತಡಿ ಅಂತಂದ್ರೆ ಆಯ್ತು ಬಿಡು ಮಮ್ಮಿ ಅಂತಂದು ಅಂತವ್ರಿ. ಆದರೂ ನಮ್ಗೆ ಇದಾಗತ್ತಲ್ರಿ, ಈಗ ಮೇನ್ ಅದ ಅಲ್ರಿ, ಈಗ ಹುಡ್ರದು ಸಣ್ಣ ವಯಸ್ಸಿನ ಏನೂ ಗೊತ್ತಾಗಲ್ಲ. ಈ ಸುಪ್ರಿಯಾ ಗೊತ್ತಾಗತ್ತೆ ರೀ, ಸೌಮ್ಯ ಸೌಮ್ಯ ಅನ್ನೋಷ್ಟಿನ್ನ ಸುಪ್ರಿಯಾಗ ಸ್ವಲ್ಪ ಕಮ್ಮಿ ರೀ ಗೊತ್ತಾಗೋದು, ಹಠ ಮಾಡ್ತಾಳ್ರಿ ಆಕೆ. ನಮ್ಮ ಸೌಮ್ಯ ಭಾರಿ ಮಗಳಂದ್ರೆ ಅಂಥ ಮಗಳು ಇರ್ಬೇಕು ನೋಡ್ರಿ, ಅಂಥ ಮಗಳು ಪಡ್ಯಾಕೆ ನಾವು ಪುಣ್ಯ ಮಾಡಿದ್ವಿ ಸೌಮ್ಯನ ಸುಪ್ರಿಯನ. ಅಂಥ ಮಕ್ಕಳು ಪಡ್ಯಾಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡೀನಿ ನೋಡ್ರಿ ನಾನಂತ್ರ. ಇನ್ನು ಸಿದ್ದು ಭಾರಿ ಆಟ ಅದನ್ರಿ, ಸಿದ್ದುಗನ ಆಟ ಅದನ್ರಿ. ಹೆಂಗಿದ್ರು ನನ್ನ ಮಕ್ಕಳು ಆತೇನಾರ ಇಂಥದ್ದು ಬೇಕಂತ ಆಟ ಮಾಡಕತ್ತಿದ್ನಂದ್ರೆ ಮಮ್ಮಿ ನಮ್ಗೆ ಇರ್ಲಿಕ್ಕಿರ್ಲಿಲ್ಲ ಆತ ಕೊಡಿಸ್ರಿ ಮಮ್ಮಿ ಅಂತಂದು ಅಂತಾರೆ. ಸಿದ್ದುನ್ ತಾಕ ಹಠ ಜಾಸ್ತಿ ಐತ್ರಿ, ಸೌಮ್ಯನ್ ತಾಕಿಲ್ಲ, ಸುಪ್ರಿಯನ್ ತಾಕಿಲ್ಲ. ಆದ್ರೆ ಅವೆಲ್ಲ ಕೇಳೋದು ನೋಡಿದ್ರೆ ನಮಗೆ ಜೀವ ಚುರು ಚುರು ಅನ್ನತ್ತೆ. ನಾವು ಎಲ್ಲರ ಗತ್ಯಾರ ಕೊಡ್ಸೋದು ಮಾಡೋದು ಎಲ್ಲ ಎಲ್ಲ ಮಕ್ಳ ಗತ್ಯಾರ ಎಲ್ಲ ಇದನ್ನ ಮಾಡೋದು ಯಾವಾಗ ಮಾಡ್ತೀವಪ್ಪ ಅನಿಸ್ಬಿಟ್ಟೈತೆ ನೋಡ್ರಿ ನನಗಂತ್ರ. ಯೂಟ್ಯೂಬ್ ಅಂದ್ರೆ ಬಹಳ ನಂಬೀನಿ ರೀ ನಾನಂತ್ರ. ಪ್ಲೀಸ್ ಫ್ರೆಂಡ್ಸ, ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಯೂಟ್ಯೂಬ್ನಾಗ ಏನಾರ ಕಾಣ್ತೀವಿ ರೀ ನಾವು, ಇಲ್ಲ ಅಂತಂದ್ರೆ ಇಲ್ಲ ನೋಡ್ರಿ ಫ್ರೆಂಡ್ಸ್.
ಏನ್ ಮಾಡಕ್ ಕುಂತಿ ಮಮ್ಮಿ?
ಖಾರ ಮಂಡಾಳ.
ಖಾರ ಮಂಡಾಳ ಮಾಡಕ್ ಕುಂತೀಯನ?
ಸಂತೆ ಮಾಡ್ಕೊಂಬಂತಲ್ಲ. ನೋಡಿ, ಚಲೋ ಬರಕತ್ತೀವಲ್ಲ ಅದು. ಇಲ್ಲಂತ್ರ ಮಸ್ತ್ ಆಗ್ಯಾವ ನೋಡ್ರಿ.
ಚಲೋ ಆಗ್ಯಾವ.
ದೇವ್ರ ಮುಂದೆ ತೋರ್ಸಿ.
ದೇವ್ರ ಮುಂದೆ ದೀಪ ಹಚ್ಚಾರ ನೋಡ್ರಿ. ಈಗ 6 ಗಂಟೆ ಆಗೈತೆ ರೀ. ಸಂತ್ಯಾಗ ಹೋಗಿ ಬಂದರು, ಮಂಡಾಳ ಮಾಡ್ತೀನಿ, ಮಂಡಾಳ ಮಾಡಕತ್ತಾರೆ.
ಮಸ್ತ್ ಆಗ್ಯಾವಲ್ಲ?
ಹ್ಞೂ, ಚಲೋ ಆಗ್ಯಾವ.
ನಮ್ಮ ಸಿದ್ದು, ನಮ್ಮ ಯಜಮಾನ್ರು.
ಬೇಡ.
ಇಲ್ಲಿ ನೋಡ್ರಿ ಸಿದ್ದು, ಚಲೋ ಆಗ್ಯಾವ ಅಪ್ಪಾಜಿ? ಮಸ್ತ್ ಆಗ್ಯಾವ. ಈಗ ಇಲ್ಲಿ ಏನೇನು ಐತೆ ಅಂತ ತೋರಿಸ್ತೀನಿ ಬರ್ರಿ. ಈಗ ಮಂಡಾಳು, ಡಾಣಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಕರ್ದೀನಿ ರೀ. ಆ ಮಂಡಾಳ ಮಾಡೋ ಮುಂದನ ಕರಿತೀನಿ ರೀ ನಾನು, ಕರ್ದೀನಿ.
ಇವು ವಡ.
ಅವ್ರಿಗೆ ತೊಗೊಂಡು ತಮಗೆ ಎಸ್ ಬೇಕು ತೊಗೊಂಡು ತಿನ್ನೋದ್ರಿ ಅವರು. ನಂದು ಇಲ್ಲಿ ಐತಿ ಪ್ಲೇಟ್. ವಡ ತಂದಾರಿ ನಮ್ಮ ಮನೆಯವ್ರು ಒಂದು 20 ರೂಪಾಯಿದು. ಅವ್ರಿಗೇನು ಅವ್ರಿಗೆ ಬೇಕಾದ್ರೆ ಬೇಕಾದ್ರೆ ತೊಗೊಂಡು ತಿನ್ನೋದ್ರಿ. ನೋಡಿರಿ, ಈಗ ಇಲ್ಲಿ ಮೊಸರು ಐತ್ರಿ. ಮೊಸರಿನೊಳಗೆ ಮಂಡಾಳ ಹಾಕ್ಯಂಡ್ ತಿಂದ್ಬಿಟ್ರೆ ಸೂಪರ್ ಆಗತ್ತೆ ರೀ. ಅಲ್ಲ, ಮಂಡಾಳ ಮೊಸರು ಅದಿಲ್ರಿ, ಚಲೋ ಆಗುತ್ತಿಲ್ಲ? ಮತ್ತೆ ಎಲ್ಲರನ್ನ ಕರ್ರಿ ಮಂಡಾಳ ತಿನ್ನಕ.
ಮಂಡಾಳ ತಿನ್ನಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಮೊಸರು.
ವಡ.
ಮೊಸರು ಮಂಡಾಳ ಅನ್ಬೇಕು.
ಮೊಸರು ಮಂಡಾಳ.
ಹ್ಞೂ, ನೋಡ್ರಿ, ಮೆಣಸಿನ್ಕಾಯಿ ಅಂತ ಸೂಪರ್ ಅಕ್ಕ ನೋಡ್ರಿ. ಸ್ವಲ್ಪ ಅದು ಮೊಸರು ಹಾಕ್ಯಂದ್ ನೋಡ, ಹಾಕಕ್ಕೆ. ಹ್ಞೂ, ಕಲ್ಸು. ಸಿದ್ದು ಹಾಕ್ಯಂದ್ ನೋಡ್ರಿ. ಹ್ಞೂ, ಆಯ್ತು. ಸ್ವಲ್ಪ ಸ್ವಲ್ಪ ಕಲಸು. ಹ್ಞೂ, ತುತ್ತು ಹಿಂಗೆ ಮಾಡಿ ಹಿಂಗೆ ತೋರ್ಸಿ. ಹ್ಞೂ, ನೋಡ್ರಿ.
ಹ್ಞೂ.
<laughs> ಚಲೋ ಆಗಿತ್ತಲ್ಲ? ಸರಿ ತಗೊಂಡು ಮಂಡಾಳ ತಿಂತೀವ್ರಿ ನಾವು.